ಕನ್ನಡದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಾಕಷ್ಟು ಹೆಸರು ಮಾಡಿ ಸೀರಿಯಲ್ಗಳಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸಿದ್ದಂಥ ಅದ್ಭುತವಾದ ನಾಯಕಿ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಇತ್ತೀಚೆಗೆ ಬಂದಿದ್ದಂಥ ತ್ರಿನಯನಿ ಸೀರಿಯಲ್ನಲ್ಲಿ ಕೂಡ ಅವರು ಕಾಣಿಸ್ಕೊಂಡ ನಾಯಕಿ ಕೂಡ ಕಾಣಿಸ್ಕೊಂಡಿದ್ದಂಥ ಶೋಭಿತಾ ಶಿವಣ್ಣ ಅವರು ಇದೀಗ ವಿದೇಶರಾಗಿದ್ದಾರೆ. ಇನ್ನು ಗಂಡನ ಕಿರುಕುಳದಿಂದಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಇನ್ನು ಮಡಿಕೇರಿಯ ಮೂ ವಿರಾಜಪೇಟೆಯವರಾಗಿರುವಂಥ ಮೂಲದವರು ಸದ್ಯ ಪ್ರೀತಿಸಿ ಮದುವೆಯಾಗಿರ್ತಾರೆ ಎರಡು ವರ್ಷಗಳ ಹಿಂದೆ. ಆಂಧ್ರದಲ್ಲಿ ಮದುವೆಯಾಗಿ ಸೆಟಲ್ ಕೂಡ ಆಗಿರ್ತಾರೆ. ಅಲ್ಲೇ ತೆಲುಗು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿರ್ತಾರೆ. ನೋಡೋಕೆ ಕೂಡ ತುಂಬಾನೇ ಮುದ್ದಾಗಿರುವಂಥ ಶೋಭಿತಾ ಶಿವಣ್ಣ ಅವರು ಗಂಡನ ಕಿರುಕುಳ ತಾಳಲಾರದೆ ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ. ಸದ್ಯ ಶೋಭಿತಾ ಅವರು ಈಗ ಆತ್ಮಹತ್ಯೆಗೆ ಶರಣಾಗಿರುವಂಥ ಘಟನೆ ನಡೆದಿದೆ. ನಿಜಕ್ಕೂ ಒಂದು ರೀತಿ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಇನ್ನು ಶೋಭಿತಾ ಅವರು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥವ್ರು. ಎಂದು ಅದ್ಭುತವಾದ ನಟಿ ಕಲಾವಿದೆ ಇದೀಗ ಈ ರೀತಿ ಕೊನೆ ಸೆಳೆದಿರೋದು ನಿಜಕ್ಕೂ ದುರಂತ ಅಂತಲೇ ಹೇಳ್ಬೋದು. ಇನ್ನು ಇವರ ಸಾವಿಗೆ ಇಡೀ ಕನ್ನಡ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಇನ್ನು ಸಾಕಷ್ಟು ನಟ ನಟಿಯರು ಗಣ್ಯಾತಿ ಗಣ್ಯರು ಸಹ ಇವರ ಅಂತ್ಯ.